ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಸ್ಕೂಲ್ ಮುಗಿಸಿ ಮನೆಗೆ ಬಂದ ರಶ್ಮಿಗೆ ಇಂಚರಾಗೆ ಕೆಲಸ ಸಿಕ್ಕಿತೋ ಇಲ್ಲವೋ ಎಂದು ಕೇಳುವ ಕಾತುರ. ಅದೇ ಕಾತುರದಲ್ಲಿ ಬಂದ ರಶ್ಮಿಗೆ ಕಂಡಿದ್ದು ಹಾರರ್ ಮೂವಿಯನ್ನು ಇಂಟ್ರೆಸ್ಟಾಗಿ ನೋಡ್ತಿದ್ದ ಇಂಚರ. ನನಗಿಲ್ಲಿ ಹೋದ ಕೆಲಸ ಏನಾಯಿತು ಅಂತ ತಿಳ್ಕೊಳ್ಳೋ ಅರ್ಜೆಂಟಲ್ಲಿ ಬಂದರೆ ಇವಳು ಆರಾಮಾಗಿ ಟಿವಿ ನೋಡ್ಕೊಂಡು ಕೂತಿದ್ದಾಳೆ ಎಂದು ಮನಸ್ಸಲ್ಲಿ ಅಂದುಕೊಂಡು ಇಂಚರ ಹತ್ತಿರ ಬಂದಳು. ರಶ್ಮಿ ಬಂದಿದ್ದನ್ನು ನೋಡಿದ ಇಂಚರ, ಹಾಯ್ ರಶ್ಮಿ, ಈಗ ಬಂದ? ಸರಿ ಬಾ ಕೂತ್ಕೋ, ಸಖತ್ ಥ್ರಿಲ್ಲಿಂಗ್ ಆಗಿರೋ ಹಾರರ್ ಮೂವಿ ಬರ್ತಿದೆ ನೋಡೋಣ ಎಂದಳು. ಆಗ ರಶ್ಮಿ, ಏ ಇಂಚರ, ಫಸ್ಟ್ ಹೋಗಿದ್ದ ಕೆಲಸ ಏನಾಯಿತು ಅಂತ ಹೇಳು ಎಂದಳು. ಅದಾ ಆಮೇಲೆ ಹೇಳ್ತೀನಿರು, ಇನ್ನೇನು ದೆವ್ವ ಎಂಟ್ರಿ ಆಗೋ ಟೈಮ್ ಆಯಿತು ಎಂದು ಟಿವಿ ಕಡೆ ಇಂಟ್ರೆಸ್ಟ್ ಕೊಟ್ಟಳು. ಆಗ ಮಾತ್ರ ಕೋಪ ಮಾಡಿಕೊಂಡ ರಶ್ಮಿ ಸೀದಾ ಹೋಗಿ ಟಿವಿ ಆಫ್ ಮಾಡಿ ಬಂದಳು. ಏ ರಶ್ಮಿ, ಯಾಕೆ ಟಿವಿ ಆಫ್ ಮಾಡಿದೆ? ಎಷ್ಟು ಭಯಾನಕವಾಗಿತ್ತು ಗೊತ್ತಾ ಮೂವಿ ಎಂದು ರಶ್ಮಿ ಮುಖ ನೋಡುತ್ತಾಳೆ. ಟಿವಿ ಒಳಗಿರೋ ದೆವ್ವ ರಶ್ಮಿ ಮೈ ಮೇಲೆ ಬಂದು ಬಿಟ್ಟಿತೇನೋ ಅನ್ನೋ ಹಾಗೆ ಗುರಾಯಿಸಿಕೊಂಡು ನಿಂತಿದ್ದಳು ರಶ್ಮಿ. ಅವಳ ಲುಕ್ಕಿಗೆ ಒಂದು ಸರ್ತಿ ಉಗುಳು ನುಂಗಿದ ಇಂಚರ, ಏ ರಶ್ಮಿ, ಯಾಕೆ ಆ ಥರ ಲುಕ್ ಕೊಡ್ತಾ ಇದೀಯಾ? ನನಗೆ ಭಯ ಆಗ್ತಿದೆ ಕಣೆ ಎಂದು ಹೆದರಿ ನಡುಗೋ ಥರ ಎಕ್ಸ್ಪ್ರೆಷನ್ ಕೊಡುತ್ತಾಳೆ ಇಂಚರ. ಆಗ ಅವಳ ಹತ್ತಿರ ಬಂದ ರಶ್ಮಿ, ಸಾಕು ಸಾಕು ಈ ಡ್ರಾಮಾ ಎಲ್ಲ, ಅದನ್ನು ಬಿಟ್ಟು ಫಸ್ಟ್ ಹೋಗಿದ್ದ ಕೆಲಸ ಏನಾಯಿತು ಅಂತ ಹೇಳು ಎಂದಳು ಅವಳ ಪಕ್ಕ ಕುಳಿತುಕೊಳ್ಳುತ್ತಾ. ಸೋಫಾ ಮೇಲೆ ತನ್ನ ಎರಡೂ ಕಾಲನ್ನು ಮಡಚಿ ಕೂತ ಇಂಚರ, ಅದು ಏನಾಯಿತು ಗೊತ್ತಾ ರಶ್ಮಿ, ನೀನು ಹೇಳಿದ ಹಾಗೆ ಬೆಳಗ್ಗೆ 10 ಗಂಟೆಗೆ ಅಲ್ಲಿಗೆ ಬಂದ್ನಾ, ಆಮೇಲೆ ಅವನು ಕೂಡ ನನ್ನ ಒಳಗೆ ಬರೋಕೆ ಹೇಳಿದ. ಅವನು ಹೇಳಿದ ಅಂತ ಹೋದರೆ ನಾನು ನೋಡಿದ ತಕ್ಷಣ ಕೋಪ ಮಾಡಿಕೊಂಡು ಒಂದೇ ಸತಿ ಕೂಗಾಡೋಕೆ ಸ್ಟಾರ್ಟ್ ಮಾಡಿಬಿಡೋದಾ? ಅದೇ ಕಾಫಿ ಶಾಪ್ನಲ್ಲಿ ಆಡಿದ್ನಲ್ಲ ಹಾಗೆ. ನಿನ್ನ ಯಾರು ಒಳಗೆ ಬಿಟ್ಟಿದ್ದು? ನಿನಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಮುಂದೆ ಮತ್ತೆ ಬಂದಿದ್ದೀಯಾ, ಹೋಗು ಆಚೆ, ಹೀಗೆ ಇನ್ನೂ ಏನೇನೋ ಬೈದ ಎಂದು ಮಾತು ನಿಲ್ಲಿಸಿ ರಶ್ಮಿ ಮುಖ ನೋಡುತ್ತಾಳೆ ಇಂಚರ.
ಆಗ ರಶ್ಮಿ ಆತಂಕದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಾ, ಆಮೇಲೆ ಏನು ಮಾಡಿದೆ ಇಂಚರ? ನೀನವರಿಗೆ ಹೇಳಲಿಲ್ವಾ ನಂದೇನೂ ತಪ್ಪಿರಲಿಲ್ಲ, ಎಲ್ಲ ಹುಡುಗನದ್ದೇ ತಪ್ಪು ಅಂತ? ಇಂಚರ ಮಾಡುತ್ತಿರುವ ನಾಟಕ ತಿಳಿಯದೆ ಕೇಳಿದಳು ಇನ್ನೋಸೆಂಟ್ ಮುಖ ಮಾಡುತ್ತಾ. ಅವಳ ಮುಖಭಾವ ನೋಡಿದ ಇಂಚರಾಗೆ ಅವಳನ್ನು ಮುದ್ದು ಮಾಡಬೇಕು ಅನ್ನಿಸುತ್ತಿತ್ತು. ಆದರೂ ಒಳಗೊಳಗೆ ನಗುತ್ತಾ ಮತ್ತೆ ಮಾತು ಮುಂದುವರೆಸಿದಳು. ಆಮೇಲೆ ಅವನ ಹತ್ತಿರ ಹೋಗಿ, ನೋಡಿ ಸರ್, ನಂದೇನು ತಪ್ಪಿಲ್ಲ, ಎಲ್ಲ ಅವನೇ ಮಾಡಿದ್ದು, ಆ ಹುಡುಗಿಗೆ ಅವನು ಮೋಸ ಮಾಡ್ತಿದ್ದ, ಅದಕ್ಕೆ ಹೊಡಿತಿದ್ದೆ, ಅಷ್ಟರಲ್ಲಿ ನೀವು ಬಂದುಬಿಟ್ರಿ, ಏನೋ ಕೋಪದಲ್ಲಿ ನಿಮಗೂ ಬೈದು ಬಿಟ್ಟೆ, ಸಾರಿ ಸರ್, ನೆಕ್ಸ್ಟ್ ಟೈಮ್ ಈ ಥರ ಎಲ್ಲ ರಿಪೀಟ್ ಆಗಲ್ಲ, ಇದೊಂದು ಸತಿ ಕ್ಷಮಿಸ್ಬಿಡಿ ಸರ್ ಅಂತ ಬೇಡ್ಕೊಂಡೆ. ಆದರೆ ಆಗಲೂ ಕೂಡ ಅವನು ನನ್ನ ಮಾತನ್ನ ಕೇಳೋಕೆ ರೆಡಿ ಇರಲಿಲ್ಲ. ನನಗೆ ನೀನು ಏನೂ ಹೇಳೋದು ಬೇಡ, ಸುಮ್ಮನೆ ಹೋಗಿಲ್ಲಿಂದ ಅಂದ. ಆಗ ನನಗೂ ಸಖತ್ ಕೋಪ ಬಂತು ಗೊತ್ತಾ. ಆದರೂ ನೀನು ಜಗಳ ಮಾಡಬೇಡ ಅಂತ ಹೇಳಿದ್ದಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನಾಗಿ ಅವನ ಹತ್ತಿರ ಮತ್ತೆ ಕೇಳಿಕೊಂಡೆ. ಪ್ಲೀಸ್ ಸರ್, ಕೆಲಸ ಕೊಡಲ್ಲ ಅಂತ ಮಾತ್ರ ಹೇಳಬೇಡಿ, ಎಲ್ಲ ಕಡೆ ಕೆಲಸಕ್ಕೋಸ್ಕರ ಅಲೆದಾಡಿ ಕೊನೆಗೆ ಎಲ್ಲೂ ಕೆಲಸ ಸಿಗದೆ ನಿಮ್ಮ ಹತ್ತಿರ ಬಂದಿದ್ದೀನಿ, ಪ್ಲೀಸ್ ನನಗೊಂದು ಲಾಸ್ಟ್ ಚಾನ್ಸ್ ಕೊಡಿ ಸರ್ ಅಂತ ಕೊನೆಗೆ ಅವನ ಕಾಲು ಹಿಡ್ಕೊಂಡು ಬೇಡ್ಕೊಂಡೆ ಕಣೆ ರಶ್ಮಿ. ಆಮೇಲೇ ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಕೆಲಸ ಕೊಟ್ಟಿದ್ದು ಎಂದಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡೆದಾಡುತ್ತಾ. ಯಾವಾಗ ಇಂಚರ ಅವನ ಕಾಲು ಹಿಡಿದು ಬೇಡಿಕೊಂಡೆ ಅಂದಳೋ ಆಗಲೇ ರಶ್ಮಿಗೆ ಗೊತ್ತಾಗಿದ್ದು ಇವಳು ಬಿಡ್ತಿರೋದು ರೀಲು ಎಂದು. ಆಗ ಎದ್ದು ಕೈ ಕಟ್ಟಿ ನಿಂತ ರಶ್ಮಿ, ಈಗ ನಿನ್ನ ಕತೆ ಚಿತ್ರಕತೆ ಎಲ್ಲ ಮುಗಿದಿದ್ದರೆ ಮುಂದೆ ನಾನೇನಾದರೂ ಅಪ್ಪಿ ತಪ್ಪಿ ಡೈರೆಕ್ಟರ್ ಆದರೆ ನಿನ್ನ ಕತೆನ ಡೈರೆಕ್ಷನ್ ಮಾಡ್ತೀನಿ ಆಯಿತಾ? ಈಗ ಇದೆಲ್ಲ ಬಿಟ್ಟು ನಿಜವಾಗಿ ಏನು ನಡೀತು ಅನ್ನೋದನ್ನು ಹೇಳು ಎಂದಳು ಅವಳನ್ನೇ ದುರುಗುಟ್ಟಿ. ಆಗ ಕಳ್ಳನಗೆ ನಕ್ಕ ಇಂಚರ ಹಲ್ಲು ಕಿರಿದು, ಗೊತ್ತಾಗೋಯ್ತಾ ಎಂದಳು. ನೀನು ಯಾವಾಗ ಕಾಲಿಗೆ ಬಿದ್ದೆ ಅಂದೋ ಆಗಲೇ ಗೊತ್ತಾಯಿತು ನೀನಂದರೆ ಏನು, ಕಾಲಿಗೆ ಬೀಳೋದಂದ್ರೇನು. ಬರೀ ಸಾರಿ ಕೇಳು ಅಂದ್ರೇ ಅಷ್ಟು ಮಾತಾಡಿ ಹೋದೆ, ಇನ್ನು ಕಾಲಿಗೆ ಬಿದ್ದಿರ್ತೀಯ ಎಂದಳು ರಶ್ಮಿ. ನೀನೊಬ್ಬಳೇ ನೋಡು ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು ಎಂದು ನಡೆದ ಎಲ್ಲ ವಿಷಯವನ್ನು ಒಂದು ಬಿಡದೆ ಹೇಳಿ ಮುಗಿಸಿದಳು. ಆಗ ರಶ್ಮಿ, ಅಲ್ಲ ಕಣೆ, ಹೋಗಿರೋದೇ ಕೆಲಸ ಕೇಳೋಕ್ಕೆ, ಅಂಥದ್ರಲ್ಲಿ ಅವರಿಗೆ ಹಾಗೆಲ್ಲ ಅಂತಾರಾ? ನಾವಂಥರ ಹಾಗೆ, ಅದಕ್ಕೆ ನನ್ನ ಇಂಚರ ಅನ್ನೋದು ಎಂದು ಮತ್ತೆ TV on ಮಾಡಿ ಕುಳಿತಳು. ಒಳ್ಳೆ ಹುಡುಗಿ ಎಂದುಕೊಂಡು ಫ್ರೆಶ್ ಆಗಲು ಹೋದಳು ರಶ್ಮಿ.
ಮಾರನೆಯ ದಿನ ಸ್ವಲ್ಪ ಬೇಗನೆ ಎದ್ದ ಇಂಚರ ಜಾಗಿಂಗ್ ಮುಗಿಸಿ ಬಂದಳು. ಇಬ್ಬರೂ ಸೇರಿ ಬೇಗ ಬೇಗ ಕೆಲಸ ಮುಗಿಸಿ ಸ್ವಲ್ಪ ಬೇಗನೆ ರೆಡಿಯಾಗುತ್ತಾರೆ. ರಶ್ಮಿ ಎಂದಿನಂತೆ ಸೀರೆ ಉಟ್ಟರೆ ಇಂಚರ ಟ್ರ್ಯಾಕ್ ಪ್ಯಾಂಟ್ ಮೇಲೆ ಟೀ ಶರ್ಟ್ ಹಾಕಿ ಅದರ ಮೇಲೆ ಒಂದು ಪುಲ್ಲೋವರ್ ಹಾಕಿ ಕೂದಲನ್ನು ಎತ್ತಿ ಕಟ್ಟಿ ಪೋನಿಟೈಲ್ ಹಾಕಿ ಕಾಲಿಗೆ ಶೂ ತೊಟ್ಟು ಎಂದಿಗಿಂತ ಬೇಗನೆ ಸ್ಕೂಲ್ಗೆ ಬರುತ್ತಾರೆ. ಇಬ್ಬರೂ ಸೀದಾ ಆಫೀಸ್ ರೂಮ್ ಕಡೆ ನಡೆದರು. ರಶ್ಮಿ ಟೀಚರ್ ಅಟೆಂಡೆನ್ಸ್ ಬುಕ್ನಲ್ಲಿ ಸೈನ್ ಮಾಡಿ ಅಲ್ಲೇ ಇದ್ದ ಪಂಚಿಂಗ್ ಮಿಷಿನ್ಗೆ ತನ್ನ ಹೆಬ್ಬೆರಳಿನಿಂದ ಪಂಚ್ ಮಾಡುತ್ತಾಳೆ. ಇಂಚರಾದು ಫಿಂಗರ್ ಪ್ರಿಂಟ್ ಅಪ್ಡೇಟ್ ಆಗಿಲ್ಲದೆ ಇರೋ ಕಾರಣ ಬರೀ ಟೀಚರ್ ಅಟೆಂಡೆನ್ಸ್ನಲ್ಲಿ ಸೈನ್ ಮಾಡುತ್ತಾಳೆ. ಇಷ್ಟು ಹೊತ್ತು ಇಂಚರಾನೇ ನೋಡುತ್ತಾ ಇದ್ದ ಸಂದೀಪ್ಗೆ ಅವಳ ಹೊಸ ಲುಕ್ ತುಂಬ ಇಷ್ಟವಾಗಿತ್ತು. ಯಾಕಂದರೆ ಲೇಡಿ ಟೀಚರ್ಸ್ ಎಲ್ಲ ಬರೀ ಸೀರೆನೇ ಹಾಕಿಕೊಳ್ಳೋದರಿಂದ ಇವಳು ಡಿಫರೆಂಟ್ ಅನ್ನೋ ಫೀಲ್ ಬರ್ತಾ ಇತ್ತು ಅವನಿಗೆ. ಆಗ ಇಂಚರ, ಸರ್ ನನ್ನ ಟೈಮ್ ಟೇಬಲ್ ಕೊಡಿ, ನಾನು ಈಗ ಯಾವ ಕ್ಲಾಸ್ಗೆ ಹೋಗಬೇಕು ಅನ್ನೋದನ್ನು ನೋಡಬೇಕು ಎಂದು ಅವನನ್ನೇ ನೋಡುತ್ತಾಳೆ. ಅವಳು ಮಾತನಾಡಿಸಿದರಿಂದ ಖುಷಿಯಾದ ಸಂದೀಪ್, ಮ್ಯಾಮ್ ಅದನ್ನು ನೀವು ಶಿವರಾಮ್ ಸರ್ ಹತ್ರ ಕೇಳಬೇಕು, ಇಬ್ಬರೂ ಡಿಸೈಡ್ ಮಾಡಿ ಯಾರು ಯಾವ ಕ್ಲಾಸ್ ತಗೋತೀರಾ ಎಂದು ಆಮೇಲೆ ನೀವೇ ಟೈಮ್ ಟೇಬಲ್ ಮಾಡ್ಕೋಬೇಕು ಎಂದನು ಸ್ವಲ್ಪ ಉತ್ಸಾಹದಲ್ಲಿ. ಓಕೆ ಫೈನ್ ಎಂದು ಇಬ್ಬರು ಪ್ರೇಯರ್ಗೆ ಅಟೆಂಡ್ ಆಗುತ್ತಾರೆ. ಪ್ರೇಯರ್ ಮುಗಿಸಿದ ಮೇಲೆ ಶಿವರಾಮ್ ಸರ್ ಹತ್ತಿರ ಬಂದ ಇಂಚರ, ಸರ್ ನಾನು ಯಾವ್ಯಾವ ಕ್ಲಾಸ್ ತಗೋಬೇಕು? ನಿಮಗೆ ಹೈಸ್ಕೂಲ್ ಕೊಟ್ಟು ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲ್ ಎರಡನ್ನೂ ನಾನು ತಗೋಬೇಕು ಅಂದ್ಕೊಂಡಿದ್ದೀನಿ, ನಿಮಗೆ ಇದು ಓಕೆ ತಾನೇ ಮ್ಯಾಮ್ ಕೇಳಿದರು ಶಿವರಾಮ್. ನನಗೇನೂ ಪ್ರಾಬ್ಲಮ್ ಇಲ್ಲ ಸರ್, ನಾನು ತಗೋತೀನಿ ಅಂದು, ಸರ್ ನಾನು ನಿಮ್ಮ ಮಗಳ ವಯಸ್ಸಿನವಳು, ಸೊ ಈ ಮ್ಯಾಮ್ ಎಲ್ಲ ಬೇಡ, ಬರೀ ಇಂಚರ ಅನ್ನಿ ಸಾಕು ಎಂದಳು ಸ್ಮೈಲ್ ಮಾಡುತ್ತಾ. ಅವರೂ ಕೂಡ ಸ್ಮೈಲ್ ಮಾಡಿ, ಸರಿನಮ್ಮ ಹಾಗೆ ಕರಿತೀನಿ ಎನ್ನುತ್ತಾರೆ. ಅವರಿಂದ ಟೈಮ್ ಟೇಬಲ್ ಪಡೆದ ಇಂಚರ ಅದನ್ನು ಒಮ್ಮೆ ನೋಡಿದಳು. ಸೋಮವಾರದಿಂದ ಶುಕ್ರವಾರದವರೆಗೆ ಯಾವ ಯಾವ ಕ್ಲಾಸ್ ಅಂತ ಬರೆದಿರುತ್ತೆ. ಒಟ್ಟು 7 ಪೀರಿಯಡ್ಸ್. ಫಸ್ಟ್ 4 ಪೀರಿಯಡ್ಸ್ನಲ್ಲಿ 3 ಪೀರಿಯಡ್ಸ್ ಥಿಯರಿ ಕ್ಲಾಸ್ ಇದ್ದರೆ ಇನ್ನು 1 ಪೀರಿಯಡ್ ಫ್ರೀ. ಆಮೇಲೆ ಲಂಚ್ ಆದ ಮೇಲೆ 3 ಪೀರಿಯಡ್ಸ್ ಪ್ರಾಕ್ಟಿಕಲ್ ಕ್ಲಾಸ್ ಇತ್ತು. ಎಲ್ಲ ನೋಡಿದ ಇಂಚರ ಮೊದಲನೇ ಪೀರಿಯಡ್ 8ನೇ ತರಗತಿಯ ಎ ಸೆಕ್ಷನ್ಗೆ ಇತ್ತು. ಸೀದಾ ಆ ಕ್ಲಾಸ್ಗೆ ಹೋಗುತ್ತಾಳೆ. ಪ್ರೇಯರ್ ಮುಗಿಸಿಕೊಂಡು ಬಂದ ಮಕ್ಕಳು ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡು ಕ್ಲಾಸ್ ಪೂರಾ ಗಲಾಟೆ ಮಾಡುತ್ತಿದ್ದರು. ಇಂಚರ ಒಳಗೆ ಹೋದ ತಕ್ಷಣ ಎಲ್ಲ ಮಕ್ಕಳು ಸೈಲೆಂಟಾಗಿ ಎದ್ದು ನಿಂತು ಒಕ್ಕೊರಳಿನಿಂದ ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ವಿಶ್ ಮಾಡಿದರು. ಎಲ್ಲರ ಕಡೆ ನೋಡಿ ಸ್ಮೈಲ್ ಮಾಡಿದ ಇಂಚರ, ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಕೂತ್ಕೊಳ್ಳಿ ಎಂದು ಎಲ್ಲರನ್ನೂ ಕುಳಿತುಕೊಳ್ಳುವಂತೆ ಸೂಚಿಸುತ್ತಾಳೆ.
ನನಗೆ ಯಾರು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಲ್ವಾ? ನನ್ನ ಹೆಸರು ಇಂಚರ, ನಿಮ್ಮ ಹೊಸ PT teacher ಎಂದು ನಿಮ್ಮೆಲ್ಲರ ಹೆಸರನ್ನು ಹೋಗ್ತಾ ಹೋಗ್ತಾ ತಿಳ್ಕೊತೀನಿ. ಈಗ ನೀವು ಹೇಳಿದರೂ ನನಗೆ ನೆನಪಿರಲ್ಲ. ಸೊ ಹೆಸರು ಕೇಳ್ಕೊಂಡು ಟೈಮ್ ವೇಸ್ಟ್ ಯಾಕೆ ಮಾಡಬೇಕಲ್ವಾ ಎಂದು ಫಸ್ಟ್ ಪೀರಿಯಡ್ ನಂದೇ ಆಗಿರೋದ್ರಿಂದ ಅಟೆಂಡೆನ್ಸ್ ಹಾಕೋಣ ಎಂದು ಅಲ್ಲೇ ಇದ್ದ ಅಟೆಂಡೆನ್ಸ್ ಬುಕ್ಸ್ ತೆಗೆದುಕೊಂಡಳು. ಅಟೆಂಡೆನ್ಸ್ ನೋಡಿದ ಇಂಚರಾಗೆ ಅದನ್ನು ಮೇಂಟೈನ್ ಮಾಡಿದ ರೀತಿ ನೋಡಿ ಖುಷಿಯಾಗಿತ್ತು. ಎಲ್ಲೂ ಒಂದು ಸ್ವಲ್ಪ ಕೂಡ ಗೀಜುವುದಾಗಲಿ ಬೇಕಾಬಿಟ್ಟಿಯಾಗಿ ಬರೆಯುವುದರಾಗಲಿ ಏನೂ ಇರಲಿಲ್ಲ. ತುಂಬ ನೀಟಾಗಿ ಮೇಂಟೈನ್ ಮಾಡಿದರು. ಅದೇ ಕುತೂಹಲದಲ್ಲಿ ನಿಮ್ಮ ಕ್ಲಾಸ್ ಟೀಚರ್ ಯಾರು ಕೇಳಿದಳು ಮಕ್ಕಳನ್ನು ನೋಡುತ್ತಾ. ಎಲ್ಲರೂ ರಶ್ಮಿ ಮ್ಯಾಮ್ ಎಂದರು. ಓ ಎಂದು ಅಟೆಂಡೆನ್ಸ್ ಹಾಕುತ್ತಾಳೆ ಇಂಚರ. ಅವಳು ಮಾಡೋ ಎಲ್ಲ ಕೆಲಸವನ್ನು ವಿವಾನ್ ತನ್ನ ಲ್ಯಾಪ್ಟಾಪ್ನಲ್ಲಿ CCTV ಮುಖಾಂತರ ನೋಡುತ್ತಿದ್ದ. ಮಾತು ಕೇಳಿಸಲಿಲ್ಲ ಎಂದರೂ ಅವಳ ಹಾವಭಾವದಿಂದ ತಿಳಿದುಕೊಳ್ಳುತ್ತಿದ್ದ. ಓಕೆ ಮಕ್ಕಳ, ನಾನು ಹೊಸ ಟೀಚರ್ ಆಗಿರೋದ್ರಿಂದ ನನಗೆ ಟೀಚರ್ಸ್ ಕಾಪಿ ಕೊಟ್ಟಿಲ್ಲ. ಸೊ ನಿಮ್ಮಲ್ಲೇ ಯಾರಾದರೂ ನಿಮ್ಮ ಬುಕ್ ಕೊಡ್ತೀರಾ ಕೇಳಿದಳು ಮಕ್ಕಳನ್ನು ನೋಡುತ್ತಾ. ಅಲ್ಲೇ ಮೊದಲನೇ ಬೆಂಚ್ ಮೇಲೆ ಇದ್ದ ಒಬ್ಬ ಹುಡುಗ ತನ್ನ ಬುಕ್ಕನ್ನು ಇಂಚರಾಗೆ ಕೊಟ್ಟಿದ್ದ. ಸ್ಮೈಲ್ ಮಾಡಿ ತೆಗೆದುಕೊಂಡ ಇಂಚರ, ನೀನು ನಿನ್ನ ಫ್ರೆಂಡ್ ಜೊತೆ ಅಡ್ಜಸ್ಟ್ ಮಾಡ್ಕೊ ಎಂದು, ಎಲ್ಲಿ ತನಕ ಪಾಠ ಆಗಿದೆ ಎಂದು ಕೇಳುತ್ತಾಳೆ. ಎಲ್ಲರೂ ಒಂದನೇ ಪಾಠ ಮುಗಿದಿದೆ ಅಂದಿದ್ದರಿಂದ ಎರಡನೇ ಪಾಠನ ಒಂದು 5 ನಿಮಿಷ ನೋಡಿಕೊಳ್ಳುತ್ತಾಳೆ. ಆಮೇಲೆ ಟೆಕ್ಸ್ಟ್ ಬುಕ್ ಮುಚ್ಚಿಟ್ಟು ಆ ಪಾಠದ ಕುರಿತು ಮಕ್ಕಳಿಗೆ ಪಾಠ ಮಾಡುತ್ತಾಳೆ. ಅದನ್ನು ನಾಳೆ ಗ್ರೌಂಡ್ನಲ್ಲಿ ಆಡಿಸುವುದಾಗಿ ಹೇಳಿ ಪಾಠ ಮುಗಿಸುತ್ತಾಳೆ. ಅವಳು ಪಾಠ ಮಾಡೋ ಶೈಲಿಯೇ ಚಂದ. ಈ ಕಡೆ ವಿವಾನ್ ತನ್ನ ಚೇಂಬರಿಂದ ಎದ್ದು ಒಂದು ಸತಿ ಎಲ್ಲ ಕ್ಲಾಸ್ನೂ ನೋಡಿ ಬರೋಣ ಎಂದು ಹೋಗುತ್ತಾನೆ. ಇದು ಅವನ ದಿನನಿತ್ಯದ ಕೆಲಸ. ಇಂಚರಾಗೆ ಮುಂದಿನ ಕ್ಲಾಸ್ 9ನೇ ತರಗತಿಯ ಮಕ್ಕಳಿಗೆ ವಾಲಿಬಾಲ್ ಪ್ರಾಕ್ಟೀಸ್ ಇದ್ದಿದ್ದರಿಂದ ಬಾಲ್ ತರೋಕೆ ಎಂದು ಸ್ಪೋರ್ಟ್ಸ್ ರೂಮ್ಗೆ ಹೋದ ಇಂಚರಾಗೆ ಕಂಡಿದ್ದು ಗಾಳಿ ಕಮ್ಮಿಯಾಗಿದ್ದ ಬಾಲ್. ಅದಕ್ಕೆ ಗಾಳಿ ತುಂಬೋಕ್ಕೆ ಏರ್ ಪಂಪನ್ನು ಹುಡುಕುತ್ತಾಳೆ. ಎಲ್ಲೂ ಸಿಗದೆ ಇದ್ದದ್ದನ್ನು ನೋಡಿ ಶಿವರಾಮ್ ಸರ್ ಅನ್ನು ಹುಡುಕಿ ಬರುತ್ತಾಳೆ. ಅವರು 6ನೇ ತರಗತಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಅಲ್ಲಿಗೆ ಹೋದ ಇಂಚರ, ಸರ್ ವಾಲಿಬಾಲ್ ಏರ್ ಕಮ್ಮಿಯಾಗಿದೆ, ಸೊ ಏರ್ ಪಂಪ್ ಬೇಕಾಗಿತ್ತು, ಎಲ್ಲಿದೆ? ಏರ್ ಕಮ್ಮಿ ಆಗಿದೆಯಾ? ಅದೇ ಇಷ್ಟು ದಿನ ಬೇಸಿಗೆ ರಜೆ ಕೊಟ್ಟಿದ್ರಲ್ಲ, ಅದು ಇಟ್ಟಿರೋ ಜಾಗದಲ್ಲೇ ಏರ್ ಕಮ್ಮಿ ಆಗಿರಬೇಕು, ಅಲ್ಲೇ ಸ್ಪೋರ್ಟ್ಸ್ ರೂಮಲ್ಲಿ ಇರಬೇಕು, ಹುಡುಕು ಇಂಚರ ಎಂದರು. ಇಲ್ಲ ಸರ್, ಎಲ್ಲ ಕಡೆ ಹುಡುಕಿದೆ, ಸಿಗಲಿಲ್ಲ. ಸ್ಪೋರ್ಟ್ಸ್ ರೂಮ್ ಒಳಗಡೆ ಇನ್ನೊಂದು ಚಿಕ್ಕ ರೂಮ್ ಇದೆ, ಅಲ್ಲಿ ನೋಡಿದ್ಯಾ?
ಇಲ್ಲ ಸರ್, ನೋಡಲಿಲ್ಲ. ಹಾಗಿದ್ರೆ ಅಲ್ಲೇ ಇದೆ, ಹೋಗಿ ನೋಡು. ಸ್ವಲ್ಪ ಹುಷಾರು, ಆ ರೂಮ್ನ ಕ್ಲೀನ್ ಮಾಡಿಸಿಲ್ಲ, ಧೂಳಿರುತ್ತೆ ಎಂದು ಮತ್ತೆ ಪಾಠ ಮುಂದುವರಿಸುತ್ತಾರೆ.
ಮತ್ತೆ ಸ್ಪೋರ್ಟ್ಸ್ ರೂಮ್ಗೆ ಬಂದ ಇಂಚರ ಆ ಚಿಕ್ಕ ರೂಮ್ ಡೋರ್ನ ಓಪನ್ ಮಾಡಿ ಒಳಗೆ ಹೋಗುತ್ತಾಳೆ. ಶಿವರಾಮ್ ಸರ್ ಹೇಳಿದ ಹಾಗೇನೆ ರೂಮ್ ತುಂಬ ಧೂಳು ತುಂಬಿತ್ತು. ಅದರೊಳಗೆ ಹುಡುಕಿದ ಇಂಚರಾಗೆ ಮೇಲಿನ ಶೆಲ್ಫ್ನಲ್ಲಿ ಏರ್ ಪಂಪ್ ಇರೋದು ಕಾಣಿಸಿತು. ಅದು ಅವಳಿಗಿಂತ ಸ್ವಲ್ಪ ಎತ್ತರದ ಜಾಗದಲ್ಲಿ ಇದ್ದಿದ್ದರಿಂದ ನಿಂತಲ್ಲಿಯೇ ಜಂಪ್ ಮಾಡಿ ತೆಗೆದುಕೊಂಡಳು. ಅದನ್ನು ತಗೊಳ್ಳುವ ವೇಳೆ ಏನೋ ತನ್ನ ಮೈ ಮೇಲೆ ಬಿದ್ದ ಹಾಗೆ ಅನ್ನಿಸಿ ಅದೇನು ಎಂದು ನೋಡಿದ ಇಂಚರಾಗೆ ಕಂಡಿದ್ದು ದೊಪ್ಪದಾದ ಜಿರಳೆ. ಅಷ್ಟೇ, ಅಷ್ಟಕ್ಕೆ ಹುಡುಗಿಯ ಮೀಟರ್ ಆಫ್ ಆಗಿತ್ತು. ತನ್ನ ಮೈ ಮೇಲೆ ಬಿದ್ದ ಜಿರಳೆನ ಒಂದೇ ಉಸಿರಿಗೆ ಒದರಿ ಜೋರಾಗಿ ಕಿರಿಚಿಕೊಂಡು ಓಡಿ ಆಚೆ ಬಂದಳು. ಅವಳು ಕಿರಿಚಿದ್ದು ಎಷ್ಟು ಜೋರಾಗಿ ಕೇಳಿಸಿತ್ತು ಎಂದರೆ ಎಲ್ಲ ಕ್ಲಾಸ್ಗೂ ವಿಸಿಟ್ ಕೊಟ್ಟು ತನ್ನ ಚೇಂಬರ್ಗೆ ಹೋಗ್ತಿದ್ದ ವಿವಾನ್ವರೆಗೂ ಕೇಳಿಸಿತ್ತು. ಸ್ಪೋರ್ಟ್ಸ್ ರೂಮ್ನಲ್ಲಿ ಯಾರೋ ಕಿರಿಚಿದ ಸದ್ದು ಕೇಳಿ ಏನಾಯಿತು ಅನ್ನೋ ಆತಂಕದಿಂದ ಅಲ್ಲಿಗೆ ಅವನು ಕೂಡ ಓಡಿ ಬಂದಿದ್ದ. ಆ ಚಿಕ್ಕ ರೂಮ್ನಿಂದ ಆಚೆ ಓಡಿ ಬಂದ ಇಂಚರ ಸ್ಪೋರ್ಟ್ಸ್ ರೂಮ್ ಒಳಗೆ ವಿವಾನ್ ಕೂಡ ಬರ್ತಿರೋದನ್ನು ನೋಡಿ ಓಡಿ ಹೋಗಿ ಅವನ ಮೇಲೆ ಜಂಪ್ ಮಾಡಿ ಅವನನ್ನು ತಬ್ಬಿಕೊಂಡಳು. ಅವಳು ಹಾಗೆ ಓಡಿ ಬಂದು ತಬ್ಬಿಕೊಂಡ ಫೋರ್ಸ್ಗೆ ವಿವಾನ್ನೇ ಎರಡು ಹೆಜ್ಜೆ ಹಿಂದೆ ಹೋಗಿದ್ದ.